ಹೇಗಿದ್ದೀರಾ?
ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಅದೇ ಆಗುತ್ತೆ. ಇವರು ಅಸಿಸ್ಟೆಂಟ್ ಪ್ರಣೀತಾ ಅಸಿಸ್ಟೆಂಟ್ ಇವರು. ನೀನೇ ಹಾಯ್ ಪ್ರಣೀತಾ.
ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಬಟ್ಟೆ ಅಂಗಡಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಯಾರಿಗೆ ಬಟ್ಟೆ ಶಾಪ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಅಣ್ಣ ಮಗಳು ಬರ್ತಡೇ ಇದೆ ಸಂಜೆ. ಸೊ ಹಂಗಾಗ್ಬಿಟ್ಟು ಬಟ್ಟೆ ತೊಗೊಳ್ಬೇಕಿತ್ತು. ಅವಳಿಗೆ ತುಂಬ ಕ್ಯೂಟ್ ಕ್ಯೂಟ್ ಫ್ರಾಕ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಫುಲ್ ಕನ್ಫ್ಯೂಸ್ ಆಗ್ತಾಯಿತ್ತು. ಯಾಕಂದರೆ ನಾವು ಲಿರೀಶಂಗೆ ಯಾವಾಗಲೂ ಇಲ್ಲೇ ಬಟ್ಟೆ ತೊಗೊಳ್ಳೋದು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಸಹ. ನೋಡೋಣ, ಗೆಸ್ ಮಾಡಿ ಯಾವ್ದು ತೊಗೊಳ್ತೀವಿ ಅಂತ.
ಅವ್ರಿಗೆ ಜಾಗ ಬಿಡು. ಹಾ, ಇಷ್ಟು ಉದ್ದ ಇದ್ರೆ ಸಾಕು, ಇಷ್ಟು ಲೆಂತ್ ಚೆನ್ನಾಗಿಲ್ವಾ ಇದೇನಾ?
ಇದು ಚೆನ್ನಾಗೈತೆ, ದೊಡ್ಡದಾಗತ್ತೆ,
ಏ ಫ್ರಾಕ್ ಎಲ್ಲ ಅಷ್ಟು ಲೆಂತ್ ಬಂದೇ ಬರುತ್ತೆ.
ಜಾಸ್ತಿ ದೊಡ್ಡದಾಗತ್ತೆ.
ಸಿಕ್ತಾ ಸೊಸೆಗೆ? ಬೇಡ, ಈ ತರ ಬೇಕಾ? ಇಟ್ಕೊಳ್ಳಿ. ಬೇಡ, ಇದು ಇಷ್ಟ ಆಯ್ತು, ಬಟ್ ಸೈಜ್ ಇದ್ರೆ ಇದೇ ಎತ್ಕೊಂಡ್ ಬಿಡ್ತಿದ್ದೆ ಅಣ್ಣ. ಇದು ಇಷ್ಟ ಆಗಿತ್ತು, ಚೆನ್ನಾಗಿದೆ. ಇದು ಹಿಡ್ಕೊ, ಇದು ಇಟ್ಕೊಳ್ಳಿ ಸಂತು. ಇದು ಚೆನ್ನಾಗಿದೆ, ಬಟ್ ಸೈಜ್ ಸಿಗ್ತಾ ಇಲ್ಲ ಇದು. ನಾವ್ ಈ ಅಂಗಡಿ ಬಿಟ್ಟು ಬೇರೆ ಅಂಗಡಿಲಿ ತಗೊಳಲ್ಲ, ಯಾವಾಗ್ಲೂ ಇದೇ ಅಂಗಡಿಲೇ ತಗೊಳ್ಳೋದು. ಯಾ, ಇದೇ ತಗೊಂಬಿಡೋದಾ?
ವೈಟ್ ಅಷ್ಟೊಂದು ಇಷ್ಟ ಆಗ್ತಾ
ಹ್ಮ್
ವೈಟ್ ಅಷ್ಟೊಂದು ಇಷ್ಟ ಆಗ್ತಾ
ಇದು ತಗೊಳ್ಬೋದು, ಚೆನ್ನಾಗಪ್ಪ ಹಂಗೆ. ನೋಡು ಫೋಟೋದಲ್ಲಿ ಹೆಂಗ್ ಕಾಣಿಸುತ್ತೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ
ಫೋಟೋ ಚೆನ್ನಾಗೈತೆ.
ಫೈನಲಿ ಎಲ್ಲ ನೋಡ್ಬಿಟ್ಟು ಕೊನೆಗೆ ಈ ಫ್ರಾಕ್ನ ಸೆಲೆಕ್ಟ್ ಮಾಡಿದ್ವಿ.
ಫೋಟೋದೆಲ್ಲ ತುಂಬಾ
ಸ್ವಲ್ಪ ಡಿಫ್ರೆಂಟಾಗಿದೆ, ಹಾಗೆ ತುಂಬ ಚೆನ್ನಾಗಿದೆ ಅಂತ.
ಹೌದ್ ತಾನೆ? ತಗೊಳ್ಳೋಣ ಇದೆ
ಏನು ಪ್ರೈಸ್ ಇದೆ ಅಣ್ಣ ಅದು?
ಅಣ್ಣ. ಇದೇನ್ ಪ್ರೈಸ್ ಇದೆ ನೋಡಿ. ಹಾಯ್ ಹಲೋ, ಇವತ್ತು ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡ್ತಿದ್ದಾರೆ ವ್ಲಾಗ್ನ.
ಹೌದೌದು, ಎಲ್ಲರೂ ಚೆನ್ನಾಗಿದ್ದೀರಾ?
ಹಾಯ್ ಮಾಡಿ. ಹಾ, ಹೇಗಿದ್ದೀರಾ?
ಹೇಗಿದ್ದೀರಾ? ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಏನೋ ಗೈಸ್ ಗೊತ್ತಿಲ್ಲ, ಇವತ್ತು ಸೂರ್ಯ ಯಾವ ಕಡೆ ಮುಳುಗ್ತಾನ
ಪಶ್ಚಿಮಕ್ಕೆ ಮುಳುಗ್ತಾನೆ, ಏನು ತಲೆ ಕೆಡಿಸ್ಕೊಬೇಡಿ, ಯಾರು ಹೋಗಿ ನೋಡಕ್ ಹೋಗ್ಬೇಡಿ. ನಾನು ಕೆಲಸ ಅವ್ನು ಮಾಡ್ತಾನೆ.
ಏನ.
ಓಕೆ ಗೈಸ್, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಸೊ ಇವ್ರ ಫ್ರೆಂಡ್ ಅವರ ಮಗಳು ಬರ್ಡೇಗೆ, ಅಂದರೆ ನಮ್ಮಣ್ಣ ದಿನೇಶ್ ಅಂತ.
ಹ್ಮ್
ನೀವು ಹೊಗೆನೆಕಲ್ ಫಾಲ್ಸ್ ವಿಡಿಯೋ ಹೋಗಿ ನೋಡಿಲ್ಲ ಅಂದರೆ ಇವಾಗಲೇ ಹೋಗ್ಬಿಟ್ಟು ಚೆಕ್ ಮಾಡಿ. ಸೊ ಬರ್ಡೇಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಬಟ್ಟೆ ಎಲ್ಲ ಶಾಪ್ ಮಾಡಾಯಿತು. ಸೊ ಬರ್ಡೇ ಎಲ್ಲ ಹೇಗಾಗುತ್ತೆ ಅಂತ ನೋಡೋಣ. ನೋಡಿ, ಇವಳು ಊಟ ಮಾಡಿ ಮೂರು ದಿವಸ ಆಯಿತು, ಆದರೂ ಇಷ್ಟು ಎನರ್ಜೆಟಿಕ್ ಆಗಿದ್ದಾಳೆ ಅಲ್ವಾ ಲಕ್ಷ? ಹಾಯ್ ಮಾಡು, ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡಮ್ಮ. ನೀನು ಊಟ ಮಾಡಿ ಎಷ್ಟು ದಿವಸ ಆಯಿತು? ಫೈವ್ ಡೇಸ್ ಆಯ್ತಾ? ಏನಕ್ಕೆ ಹಂಗ ಅಂತಿದ್ಯಾ ಬಾಯಿ? ಎಷ್ಟು ದಿವಸ ಆಯಿತು ಚೀನಾ ನೀನು ಊಟ ಮಾಡಿ? ಗೈಸ್, ನನ್ನ ಮಗಳಿಗೆ ಫುಲ್ ಹುಷಾರಿಲ್ಲ ಗೈಸ್. ಮೂರು ದಿವಸ ಆಯಿತು ಊಟ ಮಾಡಿ.
ಅದೇ.
ಬರೀ ಗಂಜಿ ಕುಡಿತಾಳೆ, ಜ್ಯೂಸ್ ಕುಡಿತಾಳೆ. ಸೊ ಊಟ ಎಲ್ಲ ಮಾಡೋಕ್ಕಾಗ್ತಿಲ್ಲ, ಅಂದರೆ ಅನ್ನ ಎಲ್ಲ ತಿನ್ನೋಕ್ಕಾಗ್ತಿಲ್ಲ. ಯಾಕೋ ಗೊತ್ತಿಲ್ಲ, ದೃಷ್ಟಿ ಆಗ್ಬಿಟ್ಟೈತೆ ಅನಿಸುತ್ತೆ. ಯಾರು ದೃಷ್ಟಿ ತೆಗೆದ್ಬಿಡಿ ಇಲ್ಲಿಂದಾನೆ. ಓಕೆ ಗೈಸ್, ಯಾವ ಥರ ಎಲ್ಲ ಮಾಡಿಸಿದ್ದಾರೆ ಡೆಕೋರೇಷನ್ ಆ್ಯಂಡ್ ಏನು ಮಾಡ್ತಾ ಇದ್ದಾರೆ ಎಲ್ಲ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸಂತೋಷ್ ಅವರೇ, ನಿಮ್ಮ ಸೊಸೆ ಬರ್ಡೇಗೆ ಹೋಗ್ತಾ ಇದ್ರೆ ಹೆಂಗ ಅನ್ನಿಸ್ತೈತೆ?
ಹ್ಮ್
ಹ್ಞೂ, ಖುಷಿ ಆಗ್ತೈತಾ?
ಖುಷಿ
ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಖುಷಿನ?
ಹ್ಮ್ ನಾನು
ಮಾತಾಡಲು ಕೊನೆಗೆ ಬಿಡಿಸ್ಬಿಟ್ಟೆ. ಗೈಸ್, ನನ್ನ ಹಸ್ಬೆಂಡ್ ಚೆನ್ನಾಗಿದ್ದಾರೋ? ಒಂದು ನಿಮಿಷ ಈ ಕಡೆ ನೋಡಿ. ನಾನು ಚೆನ್ನಾಗಿದ್ದೀನೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ.
ನಾನೇ ಚೆನ್ನಾಗದು.
ವೋಟ್ ಜಾಸ್ತಿ ಯಾರು ಬರುತ್ತೋ ಅವ್ರು ವ್ಲಾಗ್ ಮಾಡ್ತಾರೆ ನಾಳೆಯಿಂದ.
ಹುಡುಗಿರೆಲ್ಲ ನನಗೆ ಓಟ್ ಹಾಕೋದು, ಹುಡುಗಿರೆಲ್ಲ ನನಗೆ ಓಟ್ ಹಾಕೋದು.
ಹಾಂ ನೋಡಿ ಗೈಸ್, ಹುಡುಗರೆಲ್ಲ ನನಗೆ ಓಟ್ ಹಾಕೋದು. ನೋಡೋಣ, ಕಮೆಂಟ್ಸ್ ಮಾಡಿ ಗೈಸ್ ಯಾರು ಚೆನ್ನಾಗಿದ್ದೀವಿ ಅಂತ.
ಇಲ್ಲ.
ಜಾಸ್ತಿ ಕಮೆಂಟ್ಸ್ ಯಾರಿಗೆ ಬರುತ್ತೋ ಅವರೇ ವ್ಲಾಗ್ ಮಾಡೋದಿದ್ಮೇಲೆ ನೋಡಿ ಡಿಸೈಡ್ ಮಾಡ್ಕೊಳ್ಳಿ ನೀವೇ.
ಹ್ಮ್
ಓಕೆ ಗೈಸ್, ಬನ್ನಿ ಹೋಗೋಣ. ಫ್ರೆಂಡ್ಸ್, ಅಂತೂ ಇಂತೂ ಬರ್ತಡೇಗೆ ಬಂದಿದ್ದೀವಿ. ನೋಡೋಣ ಯಾವ ಥರ ಬರ್ತ್ಡೇ ಡೆಕೋರೇಷನ್ ಮಾಡಿಸಿದ್ದಾರೆ ಅಂತ. ಸೊ
ಯಾಕೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ನೋಡೋದು?
ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡ್ಸತ್ತಾನೆ. ಹೇಳು, ಏನು ಹೇಳ್ತೀಯ?
ಏನಿಲ್ಲ, ಬಿರಿಯಾನಿ ಮಾಡ್ತಿದ್ದಾರೆ, ಊಟ ನಾವು ಊಟ ಮಾಡಲ್ಲ.
ಹಾಂ, ಆಮೇಲೆ ಗೈಸ್ ಊಟ ಮಾಡ್ಬೇಕಾದ್ರೆ ಖಂಡಿತ ವಿಡಿಯೋ ಮಾಡ್ಬಿಟ್ಟು ಹಾಕ್ತೀನಿ.
ಅನ್ನ ರಸಂ.
Hi Prani, hi hi Chinnamma. Dance ಆಡು ಪ್ರಣಿ, ಪ್ರಣಿ ಡ್ಯಾನ್ಸ್ ಆಡು.
ಹೊರಗಿದ್ರು. ಓ ಯೂಟ್ಯೂಬ್.
ಇವರು ಅಸಿಸ್ಟೆಂಟ್, ಪ್ರಣೀತಾ ಅಸಿಸ್ಟೆಂಟ್ ಇವರು. ನೀನೇ ನೋಡಿ ಬೇಕಾದ್ರೆ ಸಾಕ್ಷಿ ಸಾಕ್ಷಿ ನೋಡಲ್ಲ.
ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಬರ್ತಾನೆ.
ಇಲ್ಲ, ಪ್ರಣಿ ಪ್ರಣೀತಾ ಅಸಿಸ್ಟೆಂಟ್.
ಬಿಟ್ಟು ಹೋಗಲ್ಲ ಅಷ್ಟೇ ಅವನು.
ಇವ್ರು ಇವ್ರಿಗೊಂದು ಹುಡುಗಿ ಬೇಕಾಗಿದ್ದಾರೆ, ನೋಡ್ಕೊಳ್ಳಿ. ಲೀಶಾ, ಹಾಯ್ ಮಾಡು ಲೀಶಾ ಇಲ್ಲಿ.
ನೋಡಿ ಗೈಸ್, ಹೆಂಗೆ ಆಡ್ತಿದ್ದಾಳೆ ಅಂದರೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಫುಲ್ಲು ಹಠ ಮಾಡ್ತಾ ಇದ್ದಾಳೆ. ಯಾಕಂದರೆ ಅವಳಿಗೆ ಆ ಫ್ರಾಕ್ ಅಂತೂ ತುಂಬ ಇರಿಟೇಷನ್ ಆಗ್ತಿದೆ ಅನ್ನಿಸ್ತಿದೆ. ಸೊ ಅವಳಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ ನಿಜ ಗಾಯ್ಸ್. ಈ ಮಕ್ಕಳಿಗಂತೂ ಫೋಟೋಶೂಟ್ ಮಾಡೋದಿದೆಯಲ್ಲ, ಫೋಟೋಗ್ರಾಫರ್ಗೆ ಅದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಆದ್ರೂ ಫೋಟೋಗ್ರಾಫರ್ ತುಂಬ ಪೇಷನ್ಸಿಂದ ಅವಳ ಫೋಟೋಸ್ನೆಲ್ಲ ತೆಗೆದ್ರು, ವೀಡಿಯೋಸ್ ಎಲ್ಲ ತೆಗೆದ್ರು. ಹಾಗೆ ಗ್ಯಾಪಲ್ಲಿ ಇವ್ರನ್ನ ರೇಗಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇದಕ್ಕೆ ವಾಯ್ಸ್ ಓವರೇ ಕೊಡೋದು ಬೇಕಾಗಿರಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗ್ಬಿಟ್ಟು ವಾಯ್ಸ್ ಓವರ್ನೇ ಕೊಟ್ಟೆ. ಬಟ್ ರಿಯಲಾಗಿ ಹಂಗೆ ಚೆನ್ನಾಗಿತ್ತು. ಬಟ್ ಏನು ಮಾಡೋಣ, ಕಾಪಿ ರೈಟ್ಸ್ ಬರುತ್ತೆ ಅಲ್ವಾ. ಸೊ ಹಂಗಾಗ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವರಿಬ್ರದ್ದು ಸಹ ಫೋಟೋಶೂಟ್ ಮಾಡಿದ್ರು. ಅಲ್ಲಿವರೆಗೂ ಪಾಪು ಎತ್ಕೊಂಡಿದ್ದ. ಸೊ ಅವ್ರ ಅಣ್ಣ ಅಷ್ಟರಲ್ಲಿ ಅವ್ರದ್ದಿಬ್ರದ್ದು ಫೋಟೋಶೂಟ್ ನಡೀತಾ ಇದೆ. ನೀವೇ ನೋಡಿ ರೇಗಿಸ್ತಾ ಇದ್ದಾರೆ, ಫೋಟೋ ಫೇಸ್ ಟು ಫೇಸ್ ನೋಡ್ಕೊಳ್ಳಿ ಅಂತ. ಸೊ ನಮ್ಮ ಅಣ್ಣ ಫುಲ್ಲು ಒಳ್ಳೆ ಮಿಲ್ಟ್ರಿ ಮ್ಯಾನ್ ನಿಂತಂಗೆ ನಿಂತವನೆ, ನ್ಯಾಚುರಲ್ಲಾಗಿ ಕೊಡಿ ಕೊಡಿ ಅಂತ ಅವ್ರು ಹೇಳ್ತವ್ರೆ. ಸೊ ಇವ್ನು ನೋಡಿದ್ರೆ ಮಿಲ್ಟ್ರಿ ಮ್ಯಾನ್ ಥರ ಕೊಡ್ತಾ ಇದ್ದಾನೆ. ಹೇಗಿದೆ ಈ ಕ್ಯೂಟ್ ಕಪಲ್ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಸೊಸೆ ಮುದ್ದುದು ಕಾರ್ ಎಂಟ್ರಿನೂ ಸಹ ಇತ್ತು. ಸೊ ಅವಳಂತೂ ನನಗೆ ಒಂದು ದೊಡ್ಡ ಕಾರ್ ತಂದ್ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟು ಯಾವ ಥರ ಕೂತ್ಕೊಂಡು ಫೋಸ್ ಕೊಡ್ತಿದ್ದಾಳೆ ನೋಡಿ. ಸೊ ಅಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಎಲ್ಲ ಇದು ಮಾಡ್ತಾಯಿದ್ಲು. ತುಂಬ ಖುಷಿ ಆಗ್ತಾಯಿತ್ತು ನೋಡಲಿಕ್ಕೇನೆ. ಸೊ ನೋಡಿ, ಅವ್ರ ತಾತ ಎಲ್ಲ ಮಾತಾಡಿಸ್ತಾ ಇದ್ದಾರೆ. ಸೊ ಫೈನಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಬರ್ತಡೇ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೀವೇ ನೋಡ್ಬೋದು. ಬಟ್ ಯಾವ ಇವೆಂಟ್ಸ್ ಅಂತ ಗೊತ್ತಿಲ್ಲ ನನಗೆ ಪರ್ಟಿಕ್ಯುಲರ್ ಆಗಿದೆ ಅಂತ. ಬಟ್ ತುಂಬ ಸಿಂಪಲ್ಲಾಗಿ ಹಾಗೆ ಅಫಿಷಿಯಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಹುಡುಗಿ ಅಂತೂ ಫುಲ್ಲು ಸುಸ್ತಾಗ್ಬಿಟ್ಲು ಅನಿಸುತ್ತೆ. ಟಯರ್ಡ್ ಆದರೆ ಅಂತೂ ಅವಳಂತೂ ತಡ್ಕೊಳಲ್ಲ. ಸೊ ಹಂಗಾಗ್ಬಿಟ್ಟು ಅಳ್ತಾ ಇದ್ದಾಳೆ. ಕೇಕ್ ಕಟ್ ಮಾಡೋಕ್ಕೂ ಸಹ ಬಿಡಲ್ಲ. ಕೊನೆಗೆ ನಮ್ಮ ಕ್ಯೂಟ್ ಕಪಲ್ಸೇ ಕೇಕ್ ಸಹ ಕಟ್ ಮಾಡಿದ್ರು. ಸೊ ಅಷ್ಟರಲ್ಲಿ ನಮಗೂ ಸಹ ಟೈಮ್ ಆಗುತ್ತೆ, ಯಾಕಂದರೆ ನನ್ನ ಮಗಳಿಗೆ ಬೇರೆ ಹುಷಾರಿರಲಿಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಫಸ್ಟೇ ಹೋಗ್ಬಿಟ್ಟು ಗಿಫ್ಟೆಲ್ಲ ಕೊಟ್ಬಿಟ್ಟು, ನಾನು ಅದೇ ವಿಡಿಯೋದಲ್ಲಿ ನೋಡಿದ್ರಲ್ಲ, ಸೊ ಆ ಫ್ರಾಕ್ನೇ ತೊಗೊಂಡೋಗಿದ್ದೀನಿ ಫೈನಲಿ. ಅವ್ರಿಗಿಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಇಷ್ಟ ಆಗುತ್ತೆ ಅಂತ ನಾನು ಥಿಂಕ್ ಮಾಡಿದ್ದೀನಿ. ನಾನು ತೊಗೊಂಬಂದಿರೋ ಡ್ರೆಸ್ಸು ಅವಳು ಅವರಿಬ್ಬರು ಔಟ್ಫಿಟ್ಟಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಆಗುತ್ತೆ ಅಂತ ಅಂದ್ಕೊತೀನಿ.
ಪ್ರಣಿ, ಪ್ರಣಿ ಇಲ್ಲಿ, ಪ್ರಣಿ ಹಾಯ್.
ಸೊ ನಮ್ಮ ಅಪ್ಪನೂ ಬಂದಿದ್ದರು, ಹಾಗೆ ನಮ್ಮ ಮೈದ್ನ, ಹಾಗೆ ಅವ್ರ ಫ್ರೆಂಡು ಎಲ್ಲ ಬಂದಿದ್ದರು. ಸೊ ಫೈನಲಿ ಹೀಗಾಯಿತು ಬರ್ತಡೇ.
ಗೈಸ್, ಫೈನಲಿ ಊಟಕ್ಕೆ ಹೋಗ್ತಾ ಇದೀವಿ. ಈಗ ಸಂತೋಷ್ ಏನೇನ್ ಊಟ ಮಾಡ್ತಾರೆ ಅಂತ ತೋರಿಸ್ತೀನಿ ಗೈಸ್.
ಅನ್ನ ರಸಂ, ಅನ್ನ ರಸಂ.
ಅನ್ನ ರಸ ಊಟ ಮಾಡಕ್ ಹೋಗ್ತಾ ಇದೀವಿ, ಯಾಕಂದ್ರೆ ಅವ್ರು ನಾನ್ ವೆಜ್ ಮಾಡ್ಸಿರೋದು. ಸೊ ನಾವು ನಾನ್ ವೆಜ್ ತಿನ್ನಲ್ಲ.